ತುಂಬಾ ಜನ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಿದ್ದು ಯಾವಾಗ ನಮ್ಮ ಪ್ರಶಾಂತನಿಗೆ ಮರದ ಅಂಬಾರಿಯನ್ನ ಕಟ್ತಾರೆ, ಮರಳು ಮೂಟೆಯನ್ನು ಕೂಡ ಕಟ್ಟಿರ್ಲಿಲ್ಲ ಪ್ರಶಾಂತನಿಗೆ. ಸೊ ಹೀಗಾಗಿ ಮರದ ಅಂಬಾರಿ ಆದ್ರೂ ಕಟ್ತಾರಾ ಇಲ್ವಾ ಈ ವರ್ಷ ಅಂತ ಕೇಳ್ತಿದ್ರು. ಅದೇ ರೀತಿ ಇವತ್ತು ಸೋಮವಾರದ ದಿವಸ ನೋಡ್ತಾ ಇರ್ಬೋದು, ಆ ದಸರಾ ಕೂಡ ಉದ್ಘಾಟನೆ ಆಗ್ತಿರುವಂತಹ ದಿವಸ ಇವತ್ತು, ಭಾನು ಮುಸ್ತಾಕ್ ಕೂಡ ಬಂದಿರುವಂತಹ ದಿವಸವೇ. ಸೂಪರ್ ಆಗಿ ನಮ್ಮ ಪ್ರಶಾಂತ್ ಆನೆಗೂ ಕೂಡ ಮರದ ಅಂಬಾರಿಯನ್ನ ಸಹ ಕಟ್ಟಲಾಗಿದೆ. ಬನ್ನಿ ಮಂಟಪದ ತನಕ ವಾಕ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿ ಇವತ್ತು ಬನ್ನಿ ಮಂಟಪದ ತನಕ ವಾಕ್ ಅನ್ನ ಮಾಡಿ ಮುಗಿಸಿದ್ದಾನೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಶಾಂತ. ಈ ಒಂದು ದಿವಸಕ್ಕಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದಿದ್ದು Arjuna ನ ಪ್ರಾಣ ಸ್ನೇಹಿತ ಅಂತಾನೆ ಹೇಳ್ಬೋದು ನಮ್ಮ ಪ್ರಶಾಂತನಿಗೆ. ಇವತ್ತು ಅಂದ್ರೆ ಸೋಮವಾರ ದಸರಾ ಉದ್ಘಾಟನೆಯ ದಿವಸ ಮರದ ಅಂಬಾರಿ ತಾಲೀಮನ್ನು ಸಹ ನೀಡಲಾಗಿದೆ. ಎಸ್ ಹೌದು, ಇವತ್ತು ಸಂಜೆ ಮರದ ಅಂಬಾರಿಯನ್ನ ಪ್ರಶಾಂತನಿಗೆ ಕಟ್ತಾರೆ. ಮರಳು ಮೂಟೆನೂ ಕಟ್ಟಿರ್ಲಿಲ್ಲ, ಮರದ ಅಂಬಾರಿನಾದ್ರೂ ಕಟ್ತಾರಂತ ತುಂಬಾ ಜನ ಪ್ರಶ್ನೆ ಮಾಡೋಕ್ಕೂ ಕೂಡ ಶುರು ಮಾಡಿದ್ರು. ಬಟ್ ಮುಂಚೆನೆ ಡೇಟ್ ಅನ್ನ ನಿಗದಿ ಮಾಡ್ಕೊಂಡಿರ್ತಾರೆ, ಯಾವ ಆನೆಗೆ ಯಾವ ದಿವಸದಲ್ಲಿ ಕಟ್ಟಬೇಕು ಅಂತ. ರೀತಿ ಇವತ್ತು ಸೋಮವಾರ ಆದಂತ ಕಾರಣ ಪ್ರಶಾಂತ್ ಆನೆಗೆ ಕಟ್ತಾರೆ. ಇದು ನಾಲ್ಕನೇ ಆನೆ ಅಂತಲೇ ಹೇಳ್ಬೋದು ಮರದ ಅಂಬಾರಿಯನ್ನು ಸಹ ಕಟ್ತಾ ಇರುವಂತದ್ದು. ಮೊದಲಿಗೆ Abhimanyu ಗೆ, ನೆಕ್ಸ್ಟು ನಮ್ಮ ಮಹೇಂದ್ರನಿಗೆ, ನೆಕ್ಸ್ಟು ಸುಗ್ರೀವನಿಗೆ, ಈಗ ನೆಕ್ಸ್ಟ್ ನಾಲ್ಕನೇ ಆನೆಗೆ ನಮ್ಮ ಪ್ರಶಾಂತನಿಗೆ ಮರದ ಅಂಬಾರಿಯನ್ನ ಕಟ್ಟಿರುವಂತದ್ದು. ಅದ್ಭುತವಾದಂಥ ಕ್ಷಣ, ಜನತೆ ಅಂತ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಪ್ರಶಾಂತನಿಗೂ ಕೂಡ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದೆ, ಮತ್ತೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆ. Arjuna ನ ಒಂದು ಕೊನೆ ಮೂಮೆಂಟ್ನಲ್ಲಿ Arjuna ಪ್ರಶಾಂತನ ಜೀವ ಕೂಡ ಉಳಿಸಿದ್ದಾನೆ ಅಂತಲೂ ಸಹ ಹೇಳಬಹುದು. ಅಂತ ಒಂದು ಆನೆಗೆ ಇವತ್ತು ಮರದ ಅಂಬಾರಿಯನ್ನು ಕಟ್ಟಿದರೆ ಖುಷಿ ಆಯ್ತು.
ಓ, ನಾವು ಮಿಸ್ ಆಗೋಯ್ತಲ್ಲ ಇದು ಶಾರ್ಟೇನೆ.
ಹೌದು.
ಹಾಂ, Abhimanyu ಗೊತ್ತಾಯ್ತು. ನಿಮ್ದಲ್ಲಿ ಹೋಗಲ್ವಾ? ಹಾಂ, ಮತ್ತೆ ಪೂಜೆ ಮಾಡ್ತಾರಂತಲ್ಲ ಅಲ್ಲಿ 14 ಆನೆಗೂ.
ವಸಂತ Bheema ನ ಮೇಲೆ ಕೂತ್ಬಿಡೋರೆ. Bheema ಅಲ್ಲ ಅದು, ಕೆಂಜನ್.
Bheema ಅಲ್ಲ ಅದು. ಅಲ್ಲ, ಯಾವ್ದೋ Bheema
Bheema
ಅದ್ರದ್ದು ರೈಟ್ ಸೈಡ್ ಕೊಂಬು ಬಂದು ಡೂಪ್ಲಿಕೇಟ್. ಹೌದಾ? ಚಿಕ್ಕ ಇರೋದು ಸೈಜ್ ಬೇರೆ ಆಗ್ತದೆ.
ಇದೇನಾ Bheema?
ಅದೇ ಗೊತ್ತಿಲ್ಲಪ್ಪ.
ಲಾಸ್ಟ್ ಅಲ್ಲಿ.
ಯಾವ್ದನ Bheema?
ಲಾಸ್ಟ್.
ಓ, ಲಾಸ್ಟ್ ಬರುತ್ತೆ ಲಾಸ್ಟ್ ಅಂತ ಮಚ್ಚಿ Bheema.
ಬೇಕಲ್ಲ.
ಅದು ನೋಡು, ಲಾಸ್ಟ್ ಆನೆ ಎಷ್ಟು ದೊಡ್ಡದೈತ್ ನೋಡು.
ಇದು Abhimanyu, ಇದು Abhimanyu.
ಇದು ಚಿಕ್ಕದಾ?
ಇದು ಹಿಂದೆ ಇರೋದು.
ಹೌದಾ? ಹೆಂಗ್ ಹೇಳ್ತೀಯಾ?
ಅದು ತುಂಬಾ ಚಿಕ್ಕದಿರುತ್ತೆ.
ಹಾ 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 ಹಾ.
ಇದೇ ಹೆವಿ ಸ್ಟ್ರಾಂಗ್ ಅಂತ. ಅಪ್ಪ, ಇದು ಎಷ್ಟು ದೊಡ್ಡ ದೊಡ್ಡದು ಅಪ್ಪ ಇದು.
ಲಾಸ್ಟ್ ಅಲ್ಲಿ ಬರ್ತಿರೋದು ಎಷ್ಟು ದೊಡ್ಡದೈತ್ ನೋಡು.
ಅದೇ ಅಂತ.
ಅದೇ Bheema ಇರ್ಬೇಕು.
Bheema ಅಂತ ನಾವು.
ಹೇಳು ಅಮಲ ಅಂತದೆ. Bheema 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 Bheema.